ಬದುಕಿನ ಯುದ್ಧದಲ್ಲಿ ಅತ್ಯಂತ ಪ್ರಯತ್ನಪೂರ್ವಕ ಅಭ್ಯಾಸದಿಂದ ಧರ್ಮ ಮಾರ್ಗದಲ್ಲಿ ಜೀವನ ನಡೆಸುತ್ತಾ ಉನ್ನತ ಮಟ್ಟ ತಲುಪಬೇಕು. ಈ ಧರ್ಮ ಮಾರ್ಗದಲ್ಲಿ ಅಡಚಣೆ ಬಂದೇ ಬರುತ್ತೆ. ಇದಕ್ಕೆ ಸಾಕ್ಷಿ ಮಹಾಜ್ಞಾನಿಯಾದ ಅರ್ಜುನನೇ ಮೊದಲ ಅಧ್ಯಾಯದಲ್ಲಿ ಮಾತ್ರ ಅಲ್ಲ, ಬದುಕಿನ ಪೂರ್ಣ ನಮ್ಮ ಮಾನವರಂತೆ ಧರ್ಮ ದ್ವಂದ್ವಗಳಲ್ಲಿ ಸಿಲುಕಿ ಶ್ರೀಕೃಷ್ಣನಿಂದ ಪಾರಾದ ಅನೇಕ ನಿದರ್ಶನಗಳು ಈ ಮಹಾಭಾರತದ ಕಥೆಯಲ್ಲಿ ಇದೆ. ನಮ್ಮ ಕಥೆಯಲ್ಲಿ ಬದುಕಿನಲ್ಲಿ ಧರ್ಮಯೋಗ ಶಿಕ್ಷಣವಿಲ್ಲದೆ ನೆಮ್ಮದಿಯ ಜೀವನ ಇಲ್ಲ. ಇನ್ನು ಉಳಿದ ಬದುಕು ಸಾವಿಗಿಂತ ಕಷ್ಟ. ಅದನ್ನು ಅನುಭವಿಸಿದವರೇ ಬಲ್ಲರು ಆ ಕಷ್ಟ. ಅರ್ಜುನ ಇದೇ ಅಧ್ಯಾಯದಲ್ಲಿ ನನಗೆ ಏನು ಮಾಡಿದರೂ ದುಃಖ ಹೋಗಲಾಗದು, ಕೇವಲ ನಿನ್ನಿಂದ ಮಾತ್ರ ಅನ್ನುತ್ತಾನೆ. ಅಂದ್ರೆ ಅವನಿಗೆ ಪ್ರೀತಿಯ ಸಮಾಧಾನದ ಮಾತುಗಳಿಂದ ಮನಸ್ಸಿನ ತೃಪ್ತಿಯನ್ನು ಹಾಗೂ ನೀನು ಇದನ್ನು ಮಾಡಿದಾಗ ತಪ್ಪಿಲ್ಲ ಎನ್ನುವ ಸ್ವಧರ್ಮ ತೀರ್ಮಾನದ ದ್ವಂದ್ವ ದೂರವಾಗಬೇಕಿತ್ತು. ಈ ಪ್ರಸ್ತುತ ದಿನದಲ್ಲಿ ನಮ್ಮ ನಂಬಿಕೆಗಳು ಸೋತು ನಮ್ಮವರ ಬೆಂಬಲವಿಲ್ಲದೆ ಸೋತಾಗ ಕೊನೆಗೆ ಇನ್ನೇನು ನಾನು ಮಾಡಲು ಸಾಧ್ಯವಿಲ್ಲ ಎಂಬ ಮನೋಭಾವ ಬಂದಾಗ ಮಾತ್ರ ಮನುಷ್ಯ ದೇವರಲ್ಲಿ, ಗುರುಗಳಲ್ಲಿ ನಿಜವಾದ ಪ್ರಾಮಾಣಿಕತೆಯಿಂದ ಶರಣಾಗುತ್ತಾನೆ. ಅಂತಹ ಶರಣಾಗತಿಗೆ ಖಂಡಿತ ಶ್ರೀಕೃಷ್ಣನಂತೆ ಸ್ನೇಹಿತ ಸಿಗುತ್ತಾನೆ. ಕೇವಲ ಧರ್ಮ ಮಾರ್ಗದಲ್ಲಿದ್ದರೆ ಮಾತ್ರ, ಇಲ್ಲವಾದದಲ್ಲಿ ದುರ್ಯೋಧನನ ಎದುರಿಗೆ ಇದ್ದರೂ ಶ್ರೀಕೃಷ್ಣನ ಶಕ್ತಿ ಗುರುತಿಸಲು ಆಗಲಿಲ್ಲ. ನನ್ನ ಬದುಕಿನಲ್ಲಿ ಧರ್ಮದ ಪರವಾಗಿ ಧರ್ಮ ಮಾರ್ಗದಲ್ಲಿದ್ದಾಗ ನಮ್ಮ ಜೀವನ ಸಾರ್ಥಕತೆಯ ತೃಪ್ತಿಯಿಂದ, ನನಗೆ ಈ ಕ್ಷಣ ಸಾವು ಬಂದರೂ ಸಂತೋಷದಿಂದ ಸಾವನ್ನೇ ಎದುರಿಸುವ ಸಾಮರ್ಥ್ಯ ಬರುತ್ತೆ. ಅದೇ ಅಧರ್ಮದಲ್ಲಿದ್ದಾಗ ಆಸೆಯ ಭಯದಿಂದ ಸಾವಿನ ಭೀಕರತೆಯ ಬಗ್ಗೆ ಊಹಿಸಲೂ ಸಾಧ್ಯವಾಗದು. ನಮ್ಮ ಬದುಕಿನ ಧರ್ಮ ಅಧರ್ಮ ಎರಡರ ನಡುವಿನ ಯುದ್ಧದಲ್ಲಿ ನಾವು ಧರ್ಮದ ಪರವಾಗಿ ನಿಲ್ಲಬೇಕು. ಹೇಡಿಯಂತೆ ಓಡಿ ಹೋಗಬಾರದು. ಸಂಸಾರದ ಮೋಹಕ್ಕೆ ಒಳಪಟ್ಟು ಅಧರ್ಮ ಮಾರ್ಗ ಹಿಡಿಯಬಾರದು. ಧರ್ಮದ ಫಲ ಮನಸ್ಸಿನ ನೆಮ್ಮದಿ, ಅಧರ್ಮದ ಫಲ ಭಯವೇ. ಧರ್ಮ ಸರಿಯಾಗಿ ತಿಳಿಯದೆ ಅರ್ಜುನ ಮೊದಲ ಅಧ್ಯಾಯದಲ್ಲಿ ಹೇಗೆ ದುಃಖಕ್ಕೆ ಗುರಿಯಾದನೋ, ನಂತರ ಗೀತೋಪದೇಶ ನಂತರ ದುಃಖ ಪರಿಹಾರ ಆಯಿತೋ ಹಾಗೆ. ಯಥೋ ಧರ್ಮ ತಥೋ ಜಯ, ಧರ್ಮೋ ರಕ್ಷತಿ ರಕ್ಷಿತಃ.